ಈ ಒಂದು ವಿಶೇಷವಾದಂಥ ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ನಮ್ಮ ಏನು ತೃತೀಯ ರಂಗ ಅಂತ ಹೇಳ್ತೀವಿ, ತೃತೀಯ ಲಿಂಗ ಜೊತೆಯಲ್ಲಿ L G B T community ಏನಿದೆ ಅವರ ಒಂದು ವಿಷಯದಲ್ಲಿ ಅವರ ಪರವಾಗಿ ಜಾಗೃತಿಯನ್ನು ಮತ್ತು ಅವರ ಜೀವನದಲ್ಲಿ ಅವರಿಗೆ ಸಮಾನ ಅವಕಾಶಗಳು ಮತ್ತು ನ್ಯಾಯ ಸಿಗುವಂಥದ್ದಕ್ಕೆ ಪ್ರಯತ್ನ ಮಾಡುವಂಥ ಒಂದು ಕಾರ್ಯಕ್ರಮದ ಏನು ಐರವಿ ಸಂಸ್ಥೆಯವರು ಮತ್ತು ಇನ್ನಿತರ ಹಲವಾರು ನಮ್ಮ ಬೆಂಗಳೂರು ಮತ್ತು ಇನ್ನಿತರ ಹಲವಾರು ಸಂಸ್ಥೆಗಳು ಸೇರಿ ಈ L G B T Q ಮ್ಯಾರಥಾನನ್ನು ಕೂಡ ಆಯೋಜನೆ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಪ್ರಾರಂಭ ಇವತ್ತು ಮಾಡಿದ್ದಾರೆ. ಭಾಳ ಸಂತೋಷ. ವೇದಿಕೆ ಮೇಲೆ ಭಾಳಷ್ಟು ಎಲ್ಲ ಗಣ್ಯರೆಲ್ಲ ಇದ್ದಾರೆ. ನಮ್ಮ ಫೌಜ್ದಾರ್ ಅವರು ಇಲ್ಲಿ ಹಿಂದೆ ಅಲ್ಪಸಂಖ್ಯಾತರ ನಿಗಮದ ಅಧ್ಯಕ್ಷರಾಗಿದ್ದರು ಅಲ್ವಾ, ಅವರು ನಮ್ಮ ಪಕ್ಷದ ಮುಖಂಡರು, ಅವರು ಕೂಡ ಉಪಸ್ಥಿತರಿದ್ದಾರೆ. ಮತ್ತು ಈ ಐರಾವಿ ಸಂಸ್ಥೆಯ ಅವರು ಕೂಡ ಇಲ್ಲಿ ಹಿರಿಯರು, ಅವರು ಕೂಡ ಬಂದಿದ್ದಾರೆ. ಇನ್ನಿತರ ಅನೇಕ ಯಾರು ಎನ್ ಜಿ ಒಗಳು ಮತ್ತು ಬೇರೆ ಬೇರೆ ಸಂಸ್ಥೆಯವರು ಇವತ್ತು ಡಾಕ್ಟರ್ ಜಾನ್ ಪಾಲ್ ಸ್ಪರ್ಶ ಆಸ್ಪತ್ರೆಯ ಮುಖ್ಯಸ್ಥರು, ಆಮೇಲೆ ನಮ್ಮ ಮೊಹಮ್ಮದ್ ರಿಯಾಜ್ ಅವರು ಅವರು ಕೂಡ ಉಪಸ್ಥಿತರಿದ್ದಾರೆ. ಇನ್ನು ಮಿಸಸ್ ಶ್ರುತಿ ಅವರು ಅವರು ಉಪಸ್ಥಿತರಿದ್ದಾರೆ. ಇನ್ನು ಅನೇಕ ಜನ, ಮಿಸಸ್ ಫಾತಿಮಾ ಮೊಹಮ್ಮದ್ ಅವರು ಮತ್ತು ಇನ್ನು ಹಲವಾರು ಡಾಕ್ಟರ್ ಸಿದ್ದಪ್ಪ ಮಗಾರ್ ಅವರು, ಡಾಕ್ಟರ್ ರಿಜ್ವಾನ್ ಅವರು ಮತ್ತು ಇನ್ನು ಅನೇಕ ಎಲ್ಲ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮಿಸ್ ಸಯೀದಾ ಕೌಸರ್ ಸಲ್ಮಾ ಅವರು ಕೂಡ ಉಪಸ್ಥಿತರಿದ್ದಾರೆ. ಸೊ ಇವರೆಲ್ಲ ಇವತ್ತು ಬಂದಿರೋದು ಇದೊಂದು ಉದ್ಘಾಟನೆ ಮಾಡೋದಕ್ಕೆ. ಇದರ ಉದ್ದೇಶ ಬಹಳ ಸ್ಪಷ್ಟ ಇದೆ. ನಮ್ಮ ದೇಶದಲ್ಲಿ ಏನು ವಿಶೇಷವಾಗಿ ಏನು L G B T Q community ಇದೆ, ಅದರಲ್ಲಿ ಎಲ್ಲ ಸೇರಿಕೊಳ್ತಾರೆ. ಸಲಿಂಗ ಕಾಮ ಮಾಡುವಂಥ ಜನ ಇರ್ಬೋದು, ಸಲಿಂಗ ಕಾಮಿಗಳಂತ ಏನು ಹೇಳ್ತೀವಿ, ಅಥವಾ ಏನು ತೃತೀಯ ಲಿಂಗ ಅಂತ ಏನು ಹೇಳ್ತೀವಿ, ಅವರೆಲ್ಲರೂ ಕೂಡ ಇದಕ್ಕೆ ಸೇರುವಂಥವ್ರು. ಸೊ ಇದು ಒಂದು ದೊಡ್ಡ ಸಮುದಾಯ. ಆದರೆ ಇವರ ಒಂದು ಆಶೋತ್ತರಗಳೇನಿರ್ತದೆ, ಇವರ ಜೀವನ ನಡೆಸುವಂಥದ್ದಕ್ಕೆ ಆಗುವಂಥ ಸಂದರ್ಭದಲ್ಲಿ ಆಗುವಂಥ ಸಮಸ್ಯೆಗಳೇನಿದೆ, ಅದು ಸಮಾಜ ಇವರನ್ನ ದೂರ ಇಡುವಂಥ ಒಂದು ಪ್ರಯತ್ನ. ಅಂದರೆ ಎಲ್ಲೋ ಒಂದು ಕಡೆ ಇದು ಹೊರಗೆ ಬರಬಾರ್ದು ಮತ್ತು ಯಾರು ಆ ಇಂಥ ಒಂದು ಆ, ಈ ಒಂದು ಕಮ್ಯುನಿಟಿಗೆ ಸೇರ್ತಾರೆ, ಅವರಿಗೆ ಅದನ್ನು ಹೇಳ್ಕೊಡೋದು ಕೂಡ ಬಹಳ ಕಷ್ಟ ಆಗ್ತದೆ. ನಾವು ಒಂದು ಆ, ಸಲಿಂಗ ಕಾಮಿ ಅಂತ ಹೇಳ್ಕೊಳ್ಳೋದು ಕೂಡ ಕಷ್ಟ ಆಗ್ತದೆ. ಯಾಕಂದ್ರೆ ಹೇಳ್ಕೊಂಡ್ರೆ ಎಲ್ಲಿ ಸಮಾಜ ನಮ್ಮನ್ನ ಕೆಟ್ಟದಾಗಿ ನೋಡ್ತದೆ ಅಥವಾ ನಗೆ ಪಾಟ್ಲಿಗೆ ಈಡಾಗ್ತೀವಿ, ಈ ತರದ ಒಂದು. ಮತ್ತು ಅದಕ್ಕೆ ಸಮಾಜಕ್ಕೆ ಕುಟುಂಬದವರೇ ಅನೇಕ ಸಂದರ್ಭಗಳಲ್ಲಿ ಕುಟುಂಬ ವರ್ಗದವರೇ ಇಂಥ ಒಂದು ಏನು ಮ- ಮಕ್ಕಳಿರ್ಬೋದು ಅಥವಾ ಈ ಒಂದು ಸ- ಸಮ ಈ ಒಂದು ಕಮ್ಯುನಿಟಿಗೆ ಸೇರುವಂಥ ಜನರ ಮೇಲೆ ಅವರು ಕೂಡ ಒಪ್ಕೊಳ್ಳೋದಿಲ್ಲ. ಸೊ ಬಹಳ ಅವರಿಗೆ ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ, ಇದೆಲ್ಲ ಸಾಮಾಜಿಕ ಒಂದು ವ್ಯವಸ್ಥೆ ಅಡಿಯಲ್ಲಿ ಅವರಿಗೆ ಅವಕಾಶಗಳು ಸಿಗದೇ ಇರುವಂಥದ್ದು ಆಗಿರೋದ್ರಿಂದ ಇದೆಲ್ಲ ಅವರು ಒತ್ತಡಕ್ಕೆ ಒಳಗಾಗ್ತಾರೆ ಮತ್ತು ಇದರಿಂದ ಬಹಳಷ್ಟು ಸ್ಟ್ರೆಸ್ ಅನ್ನು ಕೂಡ ಅನುಭವಿಸ್ತಾರೆ. ಮತ್ತು ಆ, ಅನೇಕ ಅವರಿಗೆ ಒಂದು ರೀತಿ ತಿರಸ್ಕಾರ ಮಾಡುವಂಥದ್ದು ಅಥವಾ ಅವ್ರ ಬಗ್ಗೆ ಕೆಟ್ಟದಾಗಿ ನೋಡುವಂಥದ್ದು, ಮಾತಾಡೋದು, ಇದೆಲ್ಲ ಆ- ಆಗ್ತಾ ಇರುವಂಥದ್ದು. ಅಂದ್ರೆ ಇದು ಒಂದು ಸೂಕ್ಷ್ಮತೆಗಳು ಬೆಳೆಸ್ಕೋಬೇಕು. ನಮ್ಮ ಸಮಾಜ ಯಾವಾಗಲೂ ಕೂಡ ಎಲ್ಲ ಸರಿ ಇದೆ ಅಂತ ನಾವು ಯಾರು ಹೇಳಕ್ಕಾಗಲ್ಲ. ಅದು ಇದ್ದೇ ಇರ್ತದೆ. ಪ್ರತಿಯೊಂದು ಸಮಾಜದಲ್ಲೂ ಒಂದು ಒಂದು ಸೊಸೈಟಿಯಲ್ಲಿ ಆ ಡಿಫ್ರೆನ್ಸಸ್ ಇದ್ದೇ ಇರ್ತದೆ. ಆದ್ರೆ ನಮ್ಮ ಪ್ರಯತ್ನ ಏನಿರ್ಬೇಕಂತ ಹೇಳಿದ್ರೆ, ನಮ್ಮ ಜನರಿಗೆ ಆ ಸೆನ್ಸಿಟಿವಿಟಿಯನ್ನ ನಾವು ಬೆಳೆಸ್ತಾ ಹೋಗ್ಬೇಕು. ಯಾವ ರೀತಿ ಹಿಂದೆ ಐವತ್ತು ವರ್ಷದ ಹಿಂದೆ ಯಾವ ರೀತಿ ಇತ್ತು, ಮೂವತ್ತು ವರ್ಷದ ಹಿಂದೆ ಯಾವ ರೀತಿ ಇತ್ತು, ಇವಾಗ ಹೇಗಿದೆ. ಸೊ ಇದರಲ್ಲಿ ಸಾಕಷ್ಟು ಇಂಪ್ರೂವ್ಮೆಂಟು ಆಗಿದೆ. ಈವನ್ ಕಾನೂನಲ್ಲೂ ಕೂಡ ಇಂಪ್ರೂವ್ಮೆಂಟ್ ಆಗಿದೆ. ಸುಪ್ರೀಂ ಕೋರ್ಟ್ ಕೂಡ ಹಲವಾರು ಆದೇಶ ಕೊಟ್ಟಿದೆ. ಸೆಕ್ಷನ್ ತ್ರೀ ಸೆವೆಂಟಿ ಸೆವೆನ್ ಅನ್ನ ಅದನ್ನ ರದ್ದು ಮಾಡಿರುವಂಥದ್ದು. ಅದರಿಂದ ಇದು ಆ, ಕಾನೂನಿನ ಬಾಹಿರ ಅಂತ ಹೇಳಕ್ಕಾಗಲ್ಲ. ಈಗ ಒಂದು ಕಾನೂನು ಬಾಹಿರ ಚಟುವಟಿಕೆ ಅಂತ ಹೇಳೋದು. ಸೊ ಇದು ಖಂಡಿತವಾಗಿಯೂ ಇದರ ಬಗ್ಗೆ ನಾವು ಸ್- ಜನರಿಗೆ ನಾವು ಈ ವಿಷಯ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿ, ಇದರ ಬಗ್ಗೆ ಚರ್ಚೆ ಮಾಡುವಂಥದ್ದು ಮಾಡಿ, ಜನರನ್ನ ಇದನ್ನ ಅರ್ಥ ಮಾಡ್ಕೊಳ್ಳುವಂಥ ವ್ಯವಸ್ಥೆ ತಗೊಂಡ್ಬರ್ಬೇಕು. ನಾವು ಏನೇ ಒತ್ತಡ ತಂದು ಬ- ಇದನ್ನ ಭಯ ಸೃಷ್ಟಿ ಮಾಡಿ ಮಾಡೋಕ್ಕಾಗಲ್ಲ. ಜನರನ್ನ ನಾವು ಎಜುಕೇಟ್ ಮಾಡಬೇಕು, ಅವರಿಗೆ ತಿಳುವಳಿಕೆ ಮತ್ತು ಒಂದು ಸಹನೀಯತೆಯನ್ನ ಬೆಳೆಸ್ಕೋಬೇಕು. ಹೌದು, ನಮ್ಗೆ ಇಷ್ಟ ಆಗದೆ ಆಗದೆ ಇರ್ಬೋದು. ಈಗ ನಮ್ಮ ಮಗ ಅಥವಾ ಮಗಳು ಈ ರೀತಿ ಆದ್ರೆ ನಮ್ಗೆ ಇಷ್ಟ ಆ- ಆ- ಆಗ ಆಗ್ಲೇಬೇಕು ಅಂತ ಹೇಳಕ್ಕಾಗಲ್ಲ. ಆದ್ರೆ ಅದನ್ನ ಸಹಿಸ್ಕೊಳ್ಳುವಂಥ ಶಕ್ತಿ ನಾವು ಪಡ್ಕೋಬೇಕು, ಅದನ್ನ ಅರ್ಥ ಮಾಡ್ಕೊಳ್ಳುವಂಥ ಒಂದು ಶಕ್ತಿ ನಾವು ಪಡ್ಕೊಳ್ಬೇಕು. ಈಗ ಅದರಲ್ಲೂ ಕೂಡ ಈ ತೃತೀಯ ಲಿಂಗದವರು, ಟ್ರಾನ್ಸ್ಜೆಂಡರ್ಸ್ಗಂತೂ ಬಹುಶಃ ಅತ್ಯಂತ ಒಂದು ಪಾಪ ಆ ಕುಟುಂಬದಲ್ಲಿ ಅವ್ರ ಎಷ್ಟೋ ಕುಟುಂಬಗಳು ಅವ್ರನ್ನ ಅಕ್ಸೆಪ್ಟೇ ಮಾಡ್ಕೊಳ್ಳೋಲ್ಲ. ಅವ್ರ ಮನೆ ಬಿಟ್ಟು ಹೋಗ್ಲೇಬೇಕಾಗ್ತದೆ, ಮನೇಲಿ ಇರೋಕ್ಕೆ ಆಗೋದಿಲ್ಲ, ಅವ್ರಿಗೆ ಎಜುಕೇಶನ್ ಸಿಗೋದಿಲ್ಲ, ಅವ್ರ ಉದ್ಯೋಗ ಹೋಗೋಕೆ ಆಗೋದಿಲ್ಲ. ಯಾಕಂದ್ರೆ
ತತ್ತರಿತ ತಕದರಿತೈ ತಾಂ ತರಿತ ಧೀಂ ತರಿತ ತೋಂ ತರಿತನಂ ತರಿತ ತಾಂ ತಕುದರಿ ಕಿಡದಕತ ತರಿತ ತಗದರಿತೈ ತಾಂ ತದರಿತ ಧೀಂ ತದರಿತ ತೋಂ ತದರಿತ ನಂ ತದರಿತ ತಾಂ ತರಿ ಕಿಡದಕತ ತರಿತಾಂ ತಗದರಿತೈ ತಾಂ ತರಿತ ಧೀಂ ತರಿತ ತೋಂ ತರಿತ ನಂ ತರಿತ ತಾಂ.
Generation. Transgenders and L G B T communities should protect. They should not be as a slave or refugees in the city. In our own country, they are being as a refugees without education and job. So we want to prevent them and protect them, at least for next generation, youngsters. We should them give them lot of opportunities to overcome. So we are here to educate and aware, to give a awareness between parents and kids, also with the society and L G B T community. So we have to build the bridge. Parents should understand the kids.
Sir start ಮಾಡಲಾ? ಹಾಂ, ಓಕೆ. ಹಾಂ, ಎಲ್ಲರಿಗೂ ನಮಸ್ಕಾರ. ನಮ್ಮ ಏನು ಇರೈವಿ ನಮ್ಮದು L G B T Q trust ನಾವು ಏನು ಓಪನ್ ಮಾಡಿದ್ವಿ ಚಾರಿಟಬಲ್ ಟ್ರಸ್ಟ್ನ, ಈ ಒಂದು ನಮ್ಮ ಕಮ್ಯುನಿಟಿಗೆಲ್ಲ ಗೇ ಕಪಲ್ಸ್ಗಾಗಿರ್ಬೋದು, ಟ್ರಾನ್ಸ್ಮೆನ್ಗಾಗಿರ್ಬೋದು, ಜೆಂಡರ್ ಜೆಂಡರ್ ಯಾವುದೇ ನಮ್ಮ ಕಮ್ಯುನಿಟಿ, trans community
ಈ L G B T Q ಅಂತ ಈ ಕನ್ನಡದಲ್ಲಿರೋ ಪೀಪಲ್ಗೆ ಗೊತ್ತಾಗಬೇಕಂತ ಇವು ಎಲ್ ಜಿ ಇರೈವಿ ಟ್ರಸ್ಟ್ನ ಇಲ್ಲಿ ಓಪನ್ ಮಾಡಿದ್ದೀನಿ.
ಹೌದು ಮಾಡಿದ್ದು ಬೆಂಗಳೂರಲ್ಲಿ ನಾವು ಲಾಂಚ್ ಮಾಡಿದ್ದಾರೆ.
Normal people, L G B T Q people ಎಲ್ಲ ಒಂದೇ ಈಕ್ವಲ್ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಇಷ್ಟೊಂದು ಈವೆಂಟ್ ನಾವು ಈಗ ಮಾಡಿದ್ದೀನಿ.
ನಾವಿವತ್ತೇನು ಲಾಂಚ್ ಮಾಡ್ತಾ ಇದೀವಿ ನಮ್ಮ ಇರವಿ ಫೌಂಡೇಶನ್ನ ಗ್ರ್ಯಾಂಡಾಗಿ ಲಾಂಚ್ ಮಾಡ್ತಾ ಇದೀವಿ. ಯಾ ಏನು ಉದ್ದೇಶ ಅಂತಂದರೆ ಎಜುಕೇಷನ್ ಮತ್ತು ನಮ್ಮ ಮ- ನಮ್ಮ ಮಂಗಳಮುಖಿ ನಮ್ಮ ಒಂದು ಟ್ರಾನ್ಸ್ ಕಮ್ಯುನಿಟಿಗೆ, ಟ್ರಾನ್ಸ್ ಎಲ್ಲ ಎಲ್ ಜಿ ಬಿ ಟಿ ಕಮ್ಯುನಿಟಿಗಳಿಗೂ ಒಂದು ಉದ್ಯೋಗ ಸಿಗಬೇಕು ಅನ್ನೋ ಒಂದು ಇದಕ್ಕೆ, ಮತ್ತು ಚೈಲ್ಡ್ ಅಬ್ಯೂಸ್ ಆಗ್ತಾ ಇರೋದ್ರಿಂದ ಅದ್ರ ಬಗ್ಗೆ ಕೂಡ ನಾವೆಲ್ಲನೂ ಅವೇರ್ನೆಸ್ ಕೊಡಬೇಕು ಅಂತ ಇದು ಮಾಡ್ತಾ ಇದ್ದೀವಿ.
ಮತ್ತು ಮುಖ್ಯವಾಗಿ ಇದು ಏನೋ ಈ- ಈಗ ನಾವು ಇದು ಸ್ಟಾರ್ಟ್ ಮಾಡಿದ್ದೀನಿ ಅಂತ ಆ, ಇಲ್ಲಿ normal people, L G B T ಮ ಪೀಪಲ್ ಎಲ್ಲ ಸೇರಿಸಿ ಒಂದಾಗಿ ಒಂದು ಮಾರಥಾನ್ ಕನೆಕ್ಟ್ ಮಾಡ್ತೀನಿ ನಾವು ಇಲ್ಲಿ. ಆ ಮಾರಥಾನಲ್ಲಿ ಟ್ರಾನ್ಸ್ಜೆಂಡರ್ಸು, ಗೇ, ಲೆಸ್ಬಿಯನ್, ಎಲ್ ಜಿ ಬಿ ಟಿ Q ಅಲ್ಲಿ ಯಾವ ಯಾವ ಇದು ಬರುತ್ತೆ ಎಲ್ಲ, ಮತ್ತು ನಾರ್ಮಲ್ ಪೀಪಲ್, ಬೈಸೆಕ್ಸುವಲ್ ಎಲ್ಲ ಒಂದು ಸೇರಿಸಿ ಈ ಮಾರಥಾನ ನಾವು ಕನೆಕ್ಟ್ ಮಾಡಿಕೊಂಡಿದ್ದೀನಿ. Please welcome all.
ನಾ ನವಂಬರ್ ನೈನ್ತ್ ನಾವೆಲ್ಲ ಏನು ಅಂದ್ಕೊಂಡಿದ್ದೀವಿ, ಇನ್ನೂ ದೊಡ್ಡ ಮಟ್ಟವಾಗಿ ಟೆನ್ ತೌಸಂಡ್ ಪೀಪಲ್ ನಮ್ಮ ಕಮ್ಯುನಿಟಿ ಎಲ್ಲೆಲ್ಲಿದ್ದಾರೆ ಅವ್ರನ್ನೆಲ್ಲ ನಾವು ಒಂದು ಒಗ್ಗೂಟಿ ನಾವು ಇದೊಂದು ಮಾತು ಮಾತನ್ನು ನಾವು ಇದು ಮಾಡಬೇಕು ಅಂತ ಇದು ಮಾಡ್ತಾ ಇದ್ವಿ. ಅಂದರೆ ಪ್ರೈಡ್ನ ನಾವು ಅದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು. ಬಟ್ ಏನು ಮೆಸೇಜ್ ಅಂತಂದರೆ ನಮ್ಮ ಕಮ್ಯುನಿಟಿಗಳಿಗೆ ಎಲ್ಲಿ ಎಲ್ಲೆಲ್ಲಿ ಡಿಸ್ಕ್ರಿಮಿನೇಷನ್ ಆಗ್ತಾ ಇದೆ, ಅವ್ರಿಗೆಲ್ಲ ದೌರ್ಜನ್ಯಗಳಾಗ್ತಾ ಇದೆ, ಅವ್ರಿಗೆಲ್ಲ ನಾವು ಇರೈವಿ ಟೀಮ್ ನಮ್ಮ ಏನಿದೆ, ನಾವು ನಾವು ಇರೈವಿ ಟೀಮ್ ಆಗಿ ಏನಿದ್ದೀವಿ ನಾವು ಅವ್ರಿಗೆ ಒಂದು ಏನೋ ಒಂದು ಸೊಲ್ಯೂಷನ್ ಕೊಡಬೇಕು. ಅವ್ರಿಗೊಂದು ಮುಂದಿನ ಫ್ಯೂಚರ್ಗೆ ಒಂದು ಮುಂದಿನ ಫ್ಯೂಚರ್ ಮನೆಯಿಂದ ಬರೋವಂಥ ಕಷ್ಟಪಡೋವಂಥ ನಮ್ಮ ಕಮ್ಯುನಿಟಿಗಳಿಗೆ ಅವ್ರಿಗೊಂದು ರಿಲೀಫ್ ಸಿಗುವಂಥ ಮಟ್ಟಕ್ಕೆ ನಾವು ಮಾಡಬೇಕು ಅಂತ ನಾವು ಇದು ಮಾಡ್ತೀವಿ.
ಮತ್ತು ಇಲ್ಲಿ ನೀವು ನೀವು ನೋಡಿದ್ರೆ ಅದು ಟ್ರಾನ್ಸ್ಜೆಂಡರ್ಸು, ನಾ L G B T community ಪಿಚ್ಚೆ ಕೇಳೋದು, ಪ್ರಾಸ್ಟಿಟ್ಯೂಷನ್ ಮಾಡೋದು, ಆ ಥರನೇ ನೋಡಿದ್ಯಾ. ಮತ್ತು ನಾವು ಹಂಗೆ ಇಲ್ಲ, ನಾವೆಲ್ಲ ಒಂದೇ ಅಂತ ನಾವೆಲ್ಲ ಕೆಲ್ಸಕ್ಕೆ ಹೋಗ್ತೀನಿ, ಓದಿದ್ದೀನಿ, ಎಲ್ಲ ಅರ್ಥ ಮಾಡಿಕೊಳ್ಳೋಕೆ ಈ equality pride November ninth start ಮಾಡಿದ್ದೀನಿ ನಾವು. ಅದಕ್ಕೆ ಲಾಂಚಿಂಗ್ ಈಗ ಮಾಡಿದ್ದೀವಿ. ಸೊ ಕನ್ನಡ ಪೀಪಲ್ ಅಂತ India India total India people, all people is welcome. Thank you.